ಎಲ್ಲಿ ಇದು ಎಲ್ಲಿಂದ ಬಂತು ಅಂತ ಗೊತ್ತಾ ನಿಮಗೆ?
ಅಣ್ಣ ಸ್ವಲ್ಪ ಆಚೆ ಎತ್ಕೊಂಡು ಹೋಗ್ಬಿಡ್ರಿ, ಭಯ ನಮ್ಗೆ.
ಹಾಂ, ಅಷ್ಟೊಂದು ಭಯ. ನಮ್ಮ ಬ- ವಾಜರಹಳ್ಳಿ, ತಲಘಟ್ಟಪುರ, ಬಾಲಾಜಿ ಲೇಔಟ್ ಇಂಥ ಕಡೆ ಹಸು ಕಳ್ಳರು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದ್ದಾರೆ. ನಾನು ಮಾಡೋ ಕೆಲಸದಲ್ಲಿ ಪ್ರತಿಯೊಂದು ಕಾನ್ಸೆಪ್ಟಲ್ಲಿ ನಾನು ಹೇಳೋದೊಂದೇ, ಗೋಮಾತೆ ನಂದಿಗಳನ್ನ ಎಲ್ಲರೂ ರಕ್ಷಣೆ ಮಾಡಬೇಕು, ಗೋ ರಕ್ಷಣೆ ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಳ್ಳರ ಕಾಕರನ್ನ ಹಿಡಿದು ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ಬೇಕು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಪಟ್ರೆಡ್ಡಿ ಪಾಳ್ಯ ಅಲ್ವಾ ಸರ್?
ಹಾಂ, ಪಟ್ರೆಡ್ಡಿ ಪಾಳ್ಯ, ಕಗ್ಗಲಿಪುರ ಹತ್ರ.
ನಮಸ್ಕಾರ ಸ್ನೇಹಿತರೆ.
ಸರ್.
ನಮಸ್ಕಾರ ಸ್ನೇಹಿತರೆ, ಸರ್ ಪಟ್ರೆಡ್ಡಿ ಪಾಳ್ಯ ಅಲ್ವಾ ಹೋಗ್ತಾ ಇರೋದು?
ಹಾಂ, ಹೌದು ಹೌದು ಸರ್, ಹೌದು, ಪಟ್ರೆಡ್ಡಿ ಪಾಳ್ಯ.
ನಮ್ಮ ಮನೆಯಿಂದ ಕರೆಕ್ಟಾಗಿ ಒಂದು ಹನ್ನೆರಡು ಕಿಲೋಮೀಟರ್ ದೂರ.
ಆಗುತ್ತೆ ಆಗುತ್ತೆ, ಹನ್ನೆರಡು ಕಿಲೋಮೀಟರ್ ಆಗುತ್ತೆ.
ನೋಡಿ ಸ್ನೇಹಿತರೆ, ಒಂದು ನಾಗರಾವ್ ಬಂದ್ಬಿಟ್ಟಿದೆ ಅಂತ ಒಬ್ಬ ಸ್ನೇಹಿತರು ಫೋನ್ ಮಾಡಿದ್ದಾರೆ. ಗೊತ್ತಿಲ್ಲ ಅದು ಯಾವ ಹಾವು ಅಂತ. ಒಂದು ಮನೆ ಒಳಗಡೆ ಹಾಸಿಗೆ ಒಳಗೆ ಸೇರ್ಕೊಂಡಿದೆ ಅಂತೆ. ಅದನ್ನ ರಕ್ಷಣೆ ಮಾಡೋಕ್ಕೆ ಈಗ ಹೊರಟಿದ್ದೀವಿ. ಬನ್ನಿ ರಕ್ಷಣೆ ಮಾಡ್ಕೊಂಬರೋಣ. ಜೈ ಶ್ರೀರಾಮ್.
ಹಾಲಲ್ಲೇ ಐತಂತೆ.
ಎಲ್ಲಪ್ಪ ಹಾಲೆಲ್ಲ ಮತ್ತೆ ಬಾಗಿಲು ತೆಗ್ದವ್ರು ಹಂಗೆ
ಅಲ್ಲಲ್ಲೇ ಹ್ಞೂ ಕುತ್ಕೊಂಡು ಹಂಗೆ ನಿಂತ್ಕೊಂಡಿದ್ದಾರಾ?
ಹಂಗೆ ತೆಗ್ದವ್ರು ಬಾಗಿಲು?
ಹಾಸಿಗೆ ಅಲ್ಲೇ ಐತಂತೆ. ಅವನು ಹೋಗವನೆ ಅವನು.
ಹೌದಾ? ಇಲ್ಲ, ಬಾಗಿಲು ತೆಗ್ದವ್ರ?
ಇಲ್ಲ, ಹೋಗಿಲ್ಲ ಅವು.
ಎಲ್ಲೂ ಹೋಗಿಲ್ಲ?
ಒಳಗಡೆನೆ ಐತಿ. ಅಕಸ್ಮಾತ್ ಕತ್ಲಾಗಿತ್ಲೆ ಕರೆಂಟ್
ಇಲ್ಲ ಅಲ್ಲ, ಅಲ್ಲೇ ಅಲ್ವಾ?
ಸೈಡಲ್ಲಿ.
ಹ್ಞೂ
ಇಲ್ಲೇ ಇದೆಯಾ?
ನಾಗರಣ.
ಎಲ್ಲಿ ಬಾಪ್ಪ ಎಲ್ಕೊಳಪ್ಪ.
ಯಾವ ಇದ್ರು ಏನು ತಲೆ ಕೆಲಸ. ಓ, ಅಲ್ಲೇ ಮರಿ ಮೀ.
ಈ ಕಡೆ ಈ ಕಡೆ ಬಂದ್ಬಿಡ್ತೈತಿ ಚಿನ್ನಗ.
ಇರಲಿ ಇರಲಿ, ನಾವು ಹಿಡ್ಕೊಂತೀವಿ ಬಿಡಿ.
ಏ, ಇಲ್ವಾ ಅದು?
ಅಯ್ಯೋ, ಅದು ಇವಾಗ ಎಲ್ಲೋಗುತ್ತೆ ಅದು.
ಅಯ್ಯ, ಅವ್ರು ಬಂದಿದ್ದಲ್ಲ ಅಂತ ಹೇಳ್ತಿದ್ದು.
ಹಾಂ, ನೀವು ಸರಿ, ಇವಾಗ ಬಂದ ಮೇಲೆ ಎಲ್ಲ ಹೋಗ್ಬಿಡ್ತದೆ ಅದು.
ನಾನು ದೊಡ್ಡವ ಅನ್ಕೊಂಡೆ.
ಹಾಂ ಹಾಂ ಹಾಂ
ಹಾಂ,
ಹಾ.
ನೋಡಪ್ಪ, ಅಷ್ಟು ಬಂದೆ ನಾವು ಸ ತಡ್ಕೊಳಕ್ ಆಯ್ತಲ್ಲ, ದೊಡ್ಡದ ಹೆಂಗಪ್ಪ ಹಿಡ್ಕೊಬಿಡ್ತೀಯ?
ಅಣ್ಣ, ಒಂದು ನಿಮಿಷ ವಿಡಿಯೋ ಮಾಡ್ತೀನಿ.
ಹ್ಞೂ
ನಿಮಿಷ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ.
ನಮ್ಮಲ್ಲಿ ಮಾಡ್ತಾ ಇದ್ದಾರೆ ಪ್ರಯತ್ನ.
ಸ್ವಲ್ಪ
ಕೋಬ್ರ ಅಲ್ವಣ್ಣ?
ಹೌದು, ನಾಗರಾವ್ ಮರಿ.
ಅವ್ರಿಗೆ ಹೇಳಿ.
ಮರಿ ಅಂದರೆ ಸ್ವಲ್ಪ ದೊಡ್ಡದಾಗಿದೆ, ಸುಮಾರಾಗಿದೆ.
ನಾಗರಾವ್ ಮರಿ.
ಅವ್ರ ಕಂಠ ತೋರ್ಸೋಣ ಒಂಚೂರು ಕಂಠ.
ಜೈ ಶ್ರೀರಾಮ್.
ಹ್ಮ್, ನಾನ್ ಅನ್ಕೊಂಡೆ ಅವತ್ತು ಅದೇ ಅಂತನೇನೋ ಅನ್ಸ್ತು.
ನೋಡು, ಅಲ್ಲಿದೆ, ಕಾಣಿಸುತ್ತಾ?
ಹಾಂ, ಒಂದು ನಿಮಿಷ, ಒಂದು ನಿಮಿಷ.
ಅನ್ಕೊಂಡ್ರೆ ಅದೇ
ಕಾಣಿಸ್ತಾ?
ಅಲ್ಲ, ಇವಾಗ ತಾನೇ ಹಾಸಿಗೆ ರಾತ್ರಿ ಅದು ಇವಾಗ ಬಂದ್ಬಿಟ್ಟೈತೆ ಬಾಗಿಲು ತೆಗ್ದಾಗೆಲ್ಲೋ.
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು.
ಹಾಂ, ಎಲ್ಲಿ ಇದು ಎಲ್ಲಿಂದ ಬಂತು ಅಂತ ಗೊತ್ತಾ ನಿಮಗೆ?
ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅವ್ರಿಗೆ.
ಅಣ್ಣ ಸ್ವಲ್ಪ ಆಚೆ ಎತ್ಕೊಂಡು ಹೋಗ್ಬಿಡ್ರಿ, ಭಯ ನಮ್ಗೆ.
ಹಾಂ,
ಹಾಂ,
ಅಷ್ಟೊಂದು ಭಯನಾ ನಿಮಗೆ? ಹಾಂ
ಹಾಸಿಗೆ ಹಾಕೊಂಡು ಹೋದ್ವಣ್ಣ ಇವಾಗ ತಾನೇ.
ಇರು ಇರು, ಇದು ಎತ್ಕೊ ಇದು.
ಹಾಂ ಹಾಂ ಅಷ್ಟೊಂದು ಭಯನಮ್ಮ?
ಸ್ಟಿಕ್ ಎತ್ಕೊಳ್ಳೋಣ. ನೋಡಿ ಅಂತ ಹೇಳಿದ ನಾಗರಾವ್ ಅಂತ.
ಅಯ್ಯೋ,
ನೋಡ್ಕೊಂಡು ಕಾಯ್ಕೊಂಡಿದ್ದೀರಿ, ಎಷ್ಟು ಭಯ ಪಡ್ತಾರೆ.
ಇಲ್ಲೇ ನಿಂತ್ಕೊಂಡಿದ್ದ, ಇನ್ನೇನ್ ಮಾಡ್ತೀವಿ? ಈ ಕಡೆ ಆ ಕಡೆ ಹೋದ್ರೆ ಮನೆಗಳೆಲ್ಲ ಆಗ್ತದಣ್ಣ.
ಹ್ಞೂ
ಹಾ, ಬೇರೆ ಆದ್ರೆ ಏನೋ ಮನೆಗಳೆಲ್ಲ ಈ ಕಡೆ ಆ ಕಡೆ ಹೋದ್ರೆ.
ನಾನು ರೂಮ್ ಅನ್ಕೊಂಬಿಟ್ಟೆ ಹಾಸಿಗೆ ಅಂದ ತಕ್ಷಣ ನಾನು
ಒಂದು ನಿಮಿಷ,
ಇಲ್ಲ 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 ಇಲ್ಲ,
ಅದೇ ಹೇಳ್ದೆ.
ಆ ಬಾಕ್ಸ್ ಕೊಡಿ, ನಮ್ಗೇನು ಭಯ ಇಲ್ಲ, ಕೊಡಿ.
ಸಣ್ಣದಕ್ಕೂ ಅನ್ಕೊಬಿಟ್ಟಿದೀವಿ ಇಲ್ಲಿ. ಅಲ್ಲಕ್ಕ, ಸಣ್ಣದಕ್ಕೂ ಕಂಠ ಇರ್ತಾವ. ಅಲ್ಲೋಡೆ ಅಮ್ಮ.
ಸಣ್ಣದಕ್ಕೆ ವಿಷ ಜಾಸ್ತಿ ಇರೋದು.
ಸಣ್ಣದು ಕಡಿದ್ರು ವಿಷನೇ, ದೊಡ್ಡದು ಕಡಿದ್ರು ವಿಷನೇ.
ಅಲ್ಲಿ ಹಾವು ನಾಗರಾವ್ ಅಂತ ಹೆಂಗ್ ಕಾಣಿಸುತ್ತೆ ಹಾವು ಇದು ಪರೆ ಬಿಡಿ ಬಿಡಿ
ಯಾವುದು?
ಹಾ ಹಾ ಹಾ, ಸರಿಯಾಗೈತೆ.
ಇರುತ್ತಲ್ಲ ಅದು.
ನೋಡ್ಕೊಂಡ್ರಾ? ಮತ್ತೆ ಫೋಟೋ ಎಲ್ಲ ಐತಲ್ಲ ನನ್ನ ಹತ್ರ ಹತ್ರ ಐತೆ.
ಏ, ನಾವು ಫೋಟೋ ಹಿಡ್ಕೊಂತೀವಿ. ಹಾ,
ಈ ಕಡೆ ಬನ್ನಿ, ಒಂದು ಕವರ್ ಕೊಡಮ್ಮ, ಒಂದು ಒಂದು ಇದು ಹಾಕೊಳ್ಳೋಕ್ಕೆ.
ಕವರ್ ಅಂತೆ ಕೊಡಿ.
ಏನ್ ಮಾಡ್ತೀರ ಅದನ್ನ?
ಬಿಡ್ತಾರೆ ಬಿಡ್ತಾರೆ.
<laughs>
ಎಲ್ಲಿ ಬಿಡ್ತೀರಾ? ಕಾಡ್ದ ಆ
ಕೆರೆ ಕಡೆ ಎಲ್ಲ ಅವ್ರ ಕಾಡಿಗೆ ಬಿಡ್ತಾರೆ.
ಅವ್ರದ್ದೇ ಒಂದು ಕಾಡಿದೆ, ಫಾರೆಸ್ಟು.
ಹ್ಮ್ ಅವ್ರು ಈ ಕಡೆ ಸರೌಂಡಿಂಗ್ ಈ ಕಗ್ಗಲಿಪುರ ಎಲ್ಲ ಅವರೇ ಹಿಡಿಯೋದು ಹಾವು.
ನಾಗಣ ನಾಗಣ ಅಂತಾರೆ ಅವರು.
ಅವಾಗಿಂದ ಅದು ಅದಕ್ಕೆ ಆ ಕಡೆ
ಹೌದಾ? ಅವ್ರು ಬ್ರದರಾ?
ಹಾಂ,
ಹೋಗ್ಬಿಡ್ತದೇನೋ ಅಂತ ಅಲ್ಲೇ ನಿಂತಿದೆ.
ಜಗದೀಶ್ ಆ ಕಡೆ ಇದೆ, ಅಲ್ಲಿ ಅಲ್ಲಿ
ಮೊನ್ನೆ ಒಂದು ಹಿಡ್ದು ಇದ್ರಲ್ಲಿ ಹಿಡ್ದು ಆ ಮೇನ್ ಅದೇ ಗ್ಯಾರೇಜು ಅದೇ ಪಕ್ಕ ಅಲ್ಲಿ
ಹ್ಮ್
thank you ಹೇಳು. ಅದೇನೇ ಅದೇನು ಭಯ ಬೇಡ, thanks ಹೇಳು, Thanks ಹೇಳು.
thanks ಹೇಳಮ್ಮ.
ಅವ್ರು ಎಲ್ಲಿಂದ ಗೊತ್ತಾ?
Thank you, thank you, welcome, welcome.
ಬೈನ್ಪಳ್ಳೆಯಿಂದ ಬಂದವ್ರು ಇವಾಗ.
ಹದಿನೈದು ಕಿಲೋಮೀಟ್ರ್ ದೂರದಿಂದ,
ಎಷ್ಟೊತ್ತಿಂದ ಕಾಯ್ಕೊಬಿಟ್ಟ ಅಣ್ಣ, ನೋಡ್ಕೊಂಡಿದ್ಕೆ
ಅವ್ರು ಕರೆಕ್ಟಾಗಿ ಅರ್ಧ ಗಂಟೆಲಿ ಬಂದವ್ರು ಗೊತ್ತಾ ಇಲ್ಲಿ.
ಹದಿನೈದು ಕಿಲೋಮೀಟ್ರ್ ದೂರ.
ಏ, ಹಾಸಿಗೆ ಎಳ್ದಿದ ತಕ್ಷಣ ಮಿಲು ಮಿಲ ಅಂತ ಹೊಂಟೋಗ್ಬಿಡ್ತಾ ಆಂಟಿ. ಹಾಸಿಗೆ ಕೆಳಗಡೆ
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡಿ, ಈಗ ಒಂದು ಹಾವು ರಕ್ಷಣೆ ಮಾಡಿದ್ದೀನಿ.
ಸಾಯಂಕಾಲ ಬಾ.
ಸ್ವಲ್ಪ ಒಂದು ಸೆಕೆಂಡ್.
ಒಂದು ಸೆಕೆಂಡ್, ಯಾರು ಗಲಾಟೆ ಮಾಡ್ಬಿಡಿ.
ಇಲ್ಲೊಂದು ನಾಗರಾವ್ ಬಂದಿತ್ತು ಅಂತ ಫೋನ್ ಮಾಡಿದರು, ಸೊ ಅದನ್ನು ರಕ್ಷ ರಕ್ಷಣೆ ಮಾಡಿದ್ದೀನಿ. ನನ್ನ ಕಾನ್ಸೆಪ್ಟ್ ಒಂದೇ, ಯಾಕೆಂದರೆ ಎಲ್ಲ ಹಳ್ಳಿ ಜನಗಳಿಲ್ಲಿರೋ ಎಲ್ಲ ಒಳಗೆ ಇರೋರು ಎಲ್ಲ ದನ ಕರುಗಳೆಲ್ಲರೂ ಸಾಕಿದ್ದೀರಿ ಅಲ್ವಾ?
ಏನು? ಹೌದು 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 ಹೌದು.
ಗೊತ್ತು ತಾನೆ, ಎಲ್ಲರೂ ಸಾಕಿದ್ದೀರಿ ಅಲ್ವಾ? ಈ ನಮ್ಮ ಸಿಟಿ ವಾತಾವರಣದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಅಲ್ಲೂ ಸುಮಾರು ದನ ಕರು ಹಸುಗಳು ಸುಮಾರು ಇದ್ದಾವೆ. ಅದರಲ್ಲೂ ನಮ್ಮ ಬ ವಾಜರಹಳ್ಳಿ, ತಲಘಟ್ಟಪುರ, ಬಾಲಾಜಿ ಲೇಔಟ್ ಇಂಥ ಕಡೆ ಹಸು ಕಳ್ಳರು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದ್ದಾರೆ. ನಾನು ಮಾಡೋ ಕೆಲಸದಲ್ಲಿ ಪ್ರತಿಯೊಂದು ಕಾನ್ಸೆಪ್ಟಲ್ಲಿ ನಾನು ಹೇಳೋದೊಂದೇ, ಗೋಮಾತೆ ನಂದಿಗಳನ್ನ ಎಲ್ಲರೂ ರಕ್ಷಣೆ ಮಾಡಬೇಕು, ಗೋ ರಕ್ಷಣೆ ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಳ್ಳರ ಕಾಕರನ್ನ ಹಿಡಿದು ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ಬೇಕು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.